ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಎಕನಾಮಿಕ್ ಸಾರ್ವಜನಿಕ ಅರ್ಥಶಾಸ್ತ್ರ ಡಿ ಎಸ್ ಸಿ ನೈನ್ನಲ್ಲಿ ಬರ್ತಕ್ಕಂತಹ ಒಂದನೇ ಅಧ್ಯಾಯವನ್ನು ನೋಡಿದ್ದೆವು ಹಿಂದಿನ ಕ್ಲಾಸ್ನಲ್ಲಿ. ಇವತ್ತಿನ ಕ್ಲಾಸಲ್ಲಿ ಏನಪ್ಪಾ ಅಂತಂದ್ರೆ ಘಟಕ ಎರಡು ಅಧ್ಯಾಯ ಎರಡು ಸಾರ್ವಜನಿಕ ವರಮಾನ ಮತ್ತು ಸಾರ್ವಜನಿಕ ವೆಚ್ಚದ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ನಾವು ಸಾರ್ವಜನಿಕ ವರಮಾನ ಅಂತಕ್ಕಂಥ ಅಂದ್ರೆ ಏನು ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಸಾರ್ವಜನಿಕ ವರಮಾನ ಪಬ್ಲಿಕ್ ರೆವೆನ್ಯೂ, ಇಲ್ಲಿ ವರಮಾನದ ಅರ್ಥ ಮತ್ತು ಮೂಲಗಳು ಅಂತಕ್ಕಂಥದ್ದು. ಮೊದಲನೇದಾಗಿ ನಾವು ಸಾರ್ವಜನಿಕ ವರಮಾನದ ಅರ್ಥ ಅಂತಕ್ಕಂಥ ನೋಡೋದಾದ್ರೆ, ಸರ್ಕಾರವು ಗಳಿಸುವ ಆದಾಯಕ್ಕೆ ನಾವು ಏನಂತೇವೆ, ಸಾರ್ವಜನಿಕ ಆದಾಯ ಅಥವಾ ಸಾರ್ವಜನಿಕ ವರಮಾನ ಅಂತಕ್ಕಂಥ ಹೆಸರಿದೆ. ಇಲ್ಲಿ ಹಲವಾರು ರೀತಿಗಳ ವೆಚ್ಚಗಳನ್ನು ಕೈಗೊಳ್ಳಲು ಸರ್ಕಾರದ ಆದಾಯವನ್ನು ಗಳಿಸಿಕೊಳ್ಳಬೇಕಾಗಿರುವುದು ಅನಿವಾರ್ಯವಾಗಿದೆ. ಆಡಳಿತದ ಆಧಿಪತ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಹೊಂದಿರುವ ಮತ್ತು ಪ್ರಜೆಗಳ ರಕ್ಷಣೆಗೆ ಬದ್ಧವಾಗಿರುವ ಸರ್ಕಾರವು ವೆಚ್ಚಗಳನ್ನು ನಿರ್ವಹಿಸಲು ವಿವಿಧ ಮೂಲಗಳಿಂದ ವರಮಾನ ಮತ್ತು ಆದಾಯಗಳನ್ನು ಗಳಿಸಲೇಬೇಕಾಗುತ್ತದೆ. ಅದಕ್ಕೋಸ್ಕರವಾಗಿ ಇದನ್ನು ಸಾರ್ವಜನಿಕ ವರಮಾನದ ಮೂಲಗಳು ಅಂತಕ್ಕಂಥ ನೋಡೋದಾದ್ರೆ, ಈ ಸಾರ್ವಜನಿಕ ವರಮಾನದ ಮೂಲಗಳಲ್ಲಿ ಎರಡು ಪ್ರಮುಖ ಭಾಗಗಳನ್ನು ನಾವು ವರ್ಗೀಕರಿಸಲಾಗಿದೆ. ಅವುಗಳಲ್ಲಿ ಮೊದಲನೇದೇನಪ್ಪ ಅಂತಂದ್ರೆ ತೆರಿಗೆ ಆದಾಯ ಮತ್ತು ಇನ್ನೊಂದು ತೆರಿಗೆಯೇತರ ಆದಾಯ. ಈ ಒಂದು ಸಾರ್ವಜನಿಕ ವರಮಾನದಲ್ಲಿ ಏನಪ್ಪ ಅಂತಂದ್ರೆ ಎರಡು ಭಾಗಗಳಿದಾವೆ. ಮೊದಲನೇದು ತೆರಿಗೆ ಆದಾಯ, ಇನ್ನೊಂದು ತೆರಿಗೆಯೇತರ ಆದಾಯ. ಬನ್ನಿ, ಮೊದಲನೇದಾಗಿ ತೆರಿಗೆಯ ಆದಾಯ ಅಂದ್ರೆ ಟ್ಯಾಕ್ಸ್ ಇನ್ಕಮ್ ಅಂತಕ್ಕಂಥ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ವ್ಯಕ್ತಿಗಳು ಮತ್ತು ವ್ಯಾಪಾರ ಸಂಸ್ಥೆಗಳು ಸರ್ಕಾರಕ್ಕೆ ಮಾಡುವ ಕಡ್ಡಾಯ ಪಾವತಿಗಳೇನಂದ್ರೆ ತೆರಿಗೆಗಳು ಎಂದು ಹೆಸರಿಸಲಾಗಿದೆ. ಇಲ್ಲಿ ಟ್ಯಾಕ್ಸ್ ಇನ್ಕಮ್, ಇನ್ಕಮ್ ಟ್ಯಾಕ್ಸ್ ಅಪ್ಪ ಅಂತಂದ್ರೆ ವ್ಯಕ್ತಿಗಳು ಹಾಗೂ ವ್ಯಾಪಾರಸ್ಥರ ಏನ ಸಂಸ್ಥೆಗಳಿರ್ತಾವಲ್ಲ, ಅವುಗಳೇನು ನಾವು ಸರ್ಕಾರಕ್ಕೆ ನಾವು ಏನು ಕಡ್ಡಾಯವಾಗಿ ಏನೋ ಪಾವತಿ ಅಂತ ಮಾಡ್ತೀವಲ್ಲ, ಜಿ ಎಸ್ ಟಿ ಅಂತ ಕಂಡು ನಾವು ಟ್ಯಾಕ್ಸ್ ಏನು ತುಂಬ್ತಿರ್ತೇವಲ್ಲ, ಅವಕ್ಕೆ ನಾವೇನಂತೇವೆ ತೆರಿಗೆಗೆ ಅಂತಕ್ಕಂತ ಕರಿತಿರ್ತೇವೆ. ಇಲ್ಲಿ ಸವಿಸ್ತಾರವಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಸರ್ಕಾರದಿಂದ ತಾವು ಅನುಭವಿಸುತ್ತಿರುವ ರಕ್ಷಣೆ ಅಥವಾ ಪಡೆಯುತ್ತಿರ್ತಕ್ಕಂಥ ಸವಲತ್ತುಗಳಿಗೆ ಪ್ರತಿಯಾಗಿ ಸಾರ್ವಜನಿಕರು ನೀಡಬೇಕಾದ ತಮ್ಮ ಆದಾಯದ ಒಂದು ನಿರ್ದಿಷ್ಟ ಭಾಗದ ಕಡ್ಡಾಯ ಕೊಡುಗೆಗೆ ನಾವೇನಂತೇವ್ರಿ, ತೆರಿಗೆ ಅಂತಕ್ಕಂಥ ಕರಿತೇವು. ಇಲ್ಲಿ ಇದು ಕಡ್ಡಾಯ ಕೊಡುಗೆ ಯಾಕಪ್ಪ ಅಂತಂದ್ರೆ, ಈ ಸರ್ಕಾರದಿಂದ ವಿಧಿಸಲ್ಪಟ್ಟ ನಂತರ ವ್ಯಕ್ತಿಯು ಇದನ್ನು ಪಾವತಿಸಲೇಬೇಕಾಗಿರುತ್ತದೆ. ಇದು ಕಡ್ಡಾಯವಾದಂಥ ಟ್ಯಾಕ್ಸ್ ಅಂತ ಹೇಳ್ಬೇಕು. ಯಾಕಪ್ಪ ಅಂತಂದ್ರೆ ಈ ಸರ್ಕಾರದವ್ರು ಏನು ಅವರ ಮೇಲೆ ತೆರಿಗೆಯನ್ನು ಹಾಕ್ತಾರ ಅದು ಕಡ್ಡಾಯವಾಗಿ ಇವರು ಪಾವತಿ ಮಾಡಲೇಬೇಕಂತ ವಿಷಯ ಆಗಿದೆ. ಹೆಂಗಪ್ಪ ಅಂತಂದ್ರೆ ನಿರೀಕ್ಷಿಸದೆ ಈ ಒಂದು ಸರ್ಕಾರದಿಂದ ಯಾವುದೇ ನೇರ ಪ್ರಯೋಜನವನ್ನು ನಿರೀಕ್ಷಿಸದೆ ವ್ಯಕ್ತಿಯು ತೆರಿಗೆಯನ್ನು ಪಾವತಿಸಲೇಬೇಕಾಗಿರುತ್ತದೆ. ಅಂದ್ರೆ ಸರ್ಕಾರದಿಂದ ಯಾವುದೇ ಒಂದು ನೇರ ಪ್ರಯೋಜನವನ್ನು ನಾವು ಪಡೆದುಕೊಳ್ಳದೆ ಈ ವ್ಯಕ್ತಿ ಏನು ಮಾಡ್ಬೇಕಾಗ್ತದ, ಈ ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿ ಮಾಡಲೇಬೇಕಾಗ್ತದ. ಆದ್ರೆ ಸರ್ಕಾರವು ಕೈಗೊಳ್ಳುವ ಸಹಸ್ರಾರು ಚಟುವಟಿಕೆಗಳು ತನಗೂ ಅನುಕೂಲತೆ ಒದಗಿಸಬಹುದಾದುದರಿಂದ ಸಾರ್ವಜನಿಕ ವೆಚ್ಚವನ್ನು ಭರಿಸಲು ತೆರಿಗೆದಾರನು ಕಡ್ಡಾಯ ಪಾವತಿಯನ್ನು ಇಲ್ಲಿ ಮಾಡಬೇಕಾದಂತಹ ವಿಷಯವಾಗಿದೆ ಅಂತಕ್ಕಂಥ ಈ ಒಂದು ಆ ಸಾರ್ವಜನಿಕ ವರಮಾನದ ಮೂಲಗಳಲ್ಲಿ ಬರ್ತಕ್ಕಂಥ ಮೊದಲನೇ ಪಾಯಿಂಟ್ ಆದಂಥದ್ದು ತೆರಿಗೆಯ ಆದಾಯ. ಏನು ತೆರಿಗೆಯೇತರ ಆದಾಯ ಅಂತಕ್ಕಂಥ ನೋಡೋದಾದ್ರೆ, ತೆರಿಗೆಗಳನ್ನು ಹೊರತುಪಡಿಸಿ ಇತರ ಎಲ್ಲ ಮೂಲಗಳಿಂದ ಸರ್ಕಾರಕ್ಕೆ ದೊರೆಯತಕ್ಕಂಥ ಆದಾಯಕ್ಕೂ ನಾವೇನಂತೀವ್ರಿ, ತೆರಿಗೆೇತರ ಆದಾಯ. ಈ ತೆರಿಗೆ ಆದಾಯ ಅಂದ್ರೇನು? ವ್ಯಕ್ತಿಗಳು ಮತ್ತು ವ್ಯಾಪಾರ ಸಂಸ್ಥೆಗಳು ಸರ್ಕಾರಕ್ಕೆ ಏನೋ ಕಡ್ಡಾಯ ಪಾವತಿ ಮಾಡ್ತೇವಲ್ಲ, ಅದಕ್ಕೆ ನಾವೇನಂತೇವು ತೆರಿಗೆ ಆದಾಯ ಅಂತ ಕರಿತೇವೆ. ಈ ತೆರಿಗೆೇತರ ಆದಾಯಪ್ಪ ಅಂತಂದ್ರೆ ಈ ತೆರಿಗೆಗಳೇನಿರ್ತಾವಲ್ಲ ಅವುಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಮೂಲಗಳಿಂದ ನಾವು ಏನು ಸರ್ಕಾರಕ್ಕೆ ದೊರೆತಕ್ಕಂಥ ಆದಾಯಕ್ಕೆ ನಾವು ಏನಂತೇವೆ, ತೆರಿಗೆೇತರ ಆದಾಯ ಅಂತಕ್ಕಂಥ ಕರಿತೇವೆ. ಇದರಲ್ಲಿ ಈ ತೆರಿಗೆೇತರ ಆದಾಯದಲ್ಲಿ ಹಲವು ಮೂಲಗಳನ್ನು ಹೊಂದ್ಕೊಂಡಿದ್ದಾವೆ. ಯಾವ ರೀತಿಯಾದಂತಹ ನಾವು ತೆರಿಗೆೇತರ ಆದಾಯದಿಂದ ನಾವು ಸರ್ಕಾರಕ್ಕೆ ಪಾವತಿ ಮಾಡ್ತೇವೆ ಅಂತಕ್ಕಂಥ ಒಂದಿಷ್ಟು ಮೂಲಗಳಿದ್ದಾವೆ. ಮೊದಲನೇದಾಗಿ ನೋಡೋಣ ಫೀಸ್ ಅಂದರೆ ಶುಲ್ಕಗಳು. ಇಲ್ಲಿ ಸಾರ್ವತ್ರಿಕ ಹಿತಸಾಧನೆಗಾಗಿ ಸರ್ಕಾರವು ದೊರಕಿಸಿಕೊಡುವ ಸೇವೆಗಳಿಗೆ ಪ್ರತಿಯಾಗಿ ನೀಡುವ ಕಡ್ಡಾಯ ಕೊಡುಗೆಯನ್ನು ಶುಲ್ಕ ಎಂದು ಕರೆಯಲಾಗುತ್ತದೆ. ಈ ಸಾರ್ವತ್ರಿಕವಾಗಿ ಹಿತ ಸಾಧನೆಗಾಗಿ ಎಲ್ಲರ ಹಿತ ಸಾಧನೆ ಸರ್ಕಾರ ಏನು ದೊ ದೊರಕಿಸಿಕೊಡ್ತಕ್ಕಂಥ ಸೇವೆಗಳಿಗೆ ಏನಂತೇವು ಪ್ರತಿಯಾಗಿ ನೀಡ್ತಕ್ಕಂಥ ಒಂದು ಕಡ್ಡಾಯ ಕೊಡುಗೆಗೆ ನಾವು ಏನಂತೇವ್ರಿ, ಶುಲ್ಕ ಅಂತ ಕರಿತೇವೆ. ಈ ಶುಲ್ಕವು ತೆರಿಗೆಯಿಂದ ವಿಭಿನ್ನವಾಗಿದೆ. ತೆರಿಗೆ ಪಾವತಿ ಮತ್ತು ಪ್ರಯೋಜನ ಪಡೆಯುವಿಕೆಯ ನಡುವೆ ನೇರ ಸಂಬಂಧವೇನು ಇರುವುದಿಲ್ಲ. ಆದರೆ ಶುಲ್ಕ ಪಾವತಿ ಮತ್ತು ಪ್ರಯೋಜನ ಪಡೆಯುವಿಕೆಯ ನಡುವೆ ನೇರ ಸಂಬಂಧಕ್ಕಂತ ಇದೆ. ಪಡೆದುಕೊಳ್ಳುವ ಪ್ರಯೋಜ ಪ್ರಯೋಜನಕ್ಕೆ ಅನುಗುಣವಾಗಿ ಶುಲ್ಕವಾಗಿ ಪಾವತಿಸಬೇಕಾಗಿರುತ್ತದೆ. ಸರ್ಕಾರವು ಒದಗಿಸಿರುವ ಶಿಕ್ಷಣ ಸೌಲಭ್ಯಕ್ಕೆ ವಿದ್ಯಾರ್ಥಿಗಳು ಮಾಡುವ ಪಾವತಿಯನ್ನು ಶುಲ್ಕಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಈ ತೆರಿಗೆೇತರ ಆದಾಯಪ್ಪ ಅಂತಂದ್ರೆ ನಾವು ಏನು ತೆರಿಗೆ ವಿಧಿಸಲಾರದೆ ನಾವು ಸರ್ಕಾರಕ್ಕೆ ಯಾವ ರೀತಿಯಂಥ ಟ್ಯಾಕ್ಸ್ ತುಂಬಬಹುದಪ್ಪ ಅಂತಂದ್ರೆ ಈ ಸರ್ಕಾರದ ಒದಗಿಸುವಂತಹ ಶಿಕ್ಷಣ ಸೌಲಭ್ಯಕ್ಕೆ ನಾವು ಏನು ಫೀಸ್ ಕೊಡ್ತೇವಲ್ಲ ಅವುಗಳೇನು ಮಾಡ್ತಾವಪ್ಪ ಅಂತಂದ್ರೆ ಈ ಒಂದು ತೆರಿಗೆೇತರ ಆದಾಯದಿಂದ ಇವರಿಗೆ ಶುಲ್ಕಗಳು ಹೋಗ್ತಿರ್ತಾವ. ಇನ್ನು ಎರಡನೆಯದಾಗಿ ನೋಡ್ಬೇಕಂದ್ರೆ ಪ್ರೈಸ್ ಅಂದ್ರೆ ಬೆಲೆಗಳು. ಇಲ್ಲಿ ಅನೇಕ ಸರಕುಗಳು ಮತ್ತು ಸೇವೆಗಳ ಮಾರಾಟದಿಂದ ಸರ್ಕಾರವು ಆದಾಯವನ್ನು ಪಡೆದುಕೊಳ್ತೈತಿ. ಈ ಸರಕು ಸಾಗಾಣಿಕೆ ಆಗಿರ್ಬೋದು, ಸ ಸರಕುಗಳಿಂದ ಏನಪ್ಪಾ ಅಂತಂದ ಪಡ್ತಕ್ಕಂಥ ಸರ್ಕಾರದ ಆದಾಯ ಏನಪ್ಪಾ ಅಂತಂದ್ರೆ ಪಡ್ಕೊಂಡೇ ಇರ್ತೈತಿ. ಆದ್ರೆ ಈ ಆದಾಯಕ್ಕೆ ಬೆಲೆಗಳು ಎಂದು ಹೆಸರು ಬರ್ತದೆ. ಅಂದ್ರೆ ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸುವ ಉದ್ದೇಶದಿಂದ ಸರ್ಕಾರವು ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಸರಕುಗಳನ್ನು ಮಾರ್ತಿರ್ತೈತಿ. ಈ ಸರಕುಗಳನ್ನು ಪಡೆಯುವವರ ಬೆಲೆಯನ್ನು ಸರ್ಕಾರಕ್ಕೆ ಪಾವತಿಸಬೇಕಾಗುತ್ತದೆ.
ಈ ಒಂದು ಆದಾಯ ಏನಪ್ಪಾ ಅಂತಂದ್ರೆ ಒಂದು ಆದಾಯಕ್ಕೆ ಒಂದು ಬೆಲೆಗಳು ಅಂತ ಹೆಸರು ಬಂದಿರ್ತದ. ಅಂತಂದ್ರೆ ಈ ಸಾರ್ವಜನಿಕ ಸೇವೆಯನ್ನು ಒದಗಿಸಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ಸರ್ಕಾರವು ಒಂದೇನಪ್ಪ ಅಂತಂದ್ರೆ ನಿರ್ದಿಷ್ಟ ಬೆಲೆಯಲ್ಲಿ ಏನು ಮಾಡ್ತಾರ, ಈ ಸರ್ಕಾರಗಳೇನಪ್ಪ ಅಂತಂದ್ರೆ ಅದ್ರ ಮೇಲೆ ಟ್ಯಾಗ್ ಹಾಕಿ ಏನು ಮಾಡ್ತಾರೆ, ಮಾರ್ತಿರ್ತಾರೆ. ಅದಕ್ಕೆ ಸರ್ಕಾರ ಸರಕುಗಳನ್ನು ಪ ಪಡ್ತಕ್ಕಂಥ ಒಂದು ಬೆಲೆಗಳ ಸರ್ಕಾರಕ್ಕೆ ಏನು ಮಾಡ್ಬೇಕಿದು ಪಾವತಿ ಮಾಡಲೇಬೇಕಾಗ್ತದೆ. ಅಂಚೆ ಪತ್ರಗಳು ಮತ್ತು ರೈಲು ಟಿಕೆಟುಗಳ ಮಾರಾಟದಿಂದ ಸರ್ಕಾರವು ಗಳಿಸುವ ಆದಾಯಕ್ಕೆ ಆದಾಯವು ಬೆಲೆಗಳಿಗೆ ಉತ್ತಮವಾದಂತಹ ಉದಾಹರಣೆ ಅಂತ ಹೇಳ್ಬೇಕು. ಈ ಅಂಚೆ ಕಚೇರಿ ಮೂಲಕ ಅಂಚೆ ಪ ಪತ್ರಗಳನ್ನು ಮತ್ತು ಈ ರೈಲ್ವೆ ನಿಲ್ದಾಣದಲ್ಲಿ ನಾವು ಏನು ಟಿಕೆಟ್ಗಳನ್ನು ಮಾರಾಟ ಮಾಡ್ತಿರ್ತಾರಲ್ಲ, ಅವು ಸರ್ಕಾರ ಗಳಿಸುವಂತಹ ಆದಾಯ ಅಂತ ಹೇಳ್ಬೋದು. ಇದಕ್ಕೆ ನಾವು ಈ ಬೆಲೆಗಳಿಗೆ ಏನಪ್ಪ ಅಂತಂದ್ರೆ ಇದನ್ನು ಒಂದು ಏನಪ್ಪ ಅಂತಂದ್ರೆ ಉದಾಹರಣೆ ಅಂತಕ್ಕಂಥದ್ದು. ಇನ್ನು ಮೂರನೇದಾಗಿ ನೋಡೋದಾದ್ರೆ ರೇಟ್ಸ್ ಅಂದ್ರೆ ದರಗಳು. ಇಲ್ಲಿ ಒಂದೊಂದು ಇದಕ್ಕೆ ಒಂದೊಂದು ದರಗಳಿರ್ತಾವೆ. ಅಂದ್ರೆ ಈ ಪುರಸಭೆಗಳು, ಗ್ರಾಮ ಪಂಚಾಯಿತಿಗಳು, ತಾಲೂಕು ಮಂಡಳಿಗಳು, ಜಿಲ್ಲಾ ಪರಿಷತ್ತುಗಳು ಮೊದಲಾದಂಥ ಸ್ಥಳೀಯ ಸಂಸ್ಥೆಗಳು ವಿಧಿಸಕ್ಕಂಥ ಕಂದಾಯಗಳಿಗೆ ಏನಂತೇವೆ ನಾವು ದರಗಳು ಅಂತಕ್ಕಂಥ ಕರಿತೇವೆ. ಹಾಗೆ ಸ್ಥಳೀಯ ಸಂಸ್ಥೆಗಳು ಜನರಿಗೆ ಸೌಲಭ್ಯವನ್ನು ಒದಗಿಸುವ ಕಾಮಗಾರಿಗಳು ಕೈಗೊಳ್ಳುವ ದರಗಳ ಮೂಲಕ ಪಡೆಯುವ ಆದಾಯ ಇದೇನ ಮಾಡ್ತೈತಿ, ಅವಶ್ಯಕವಾಗಿರುತ್ತದೆ ಅಂತಕ್ಕಂಥ ಈ ದರಗಳಂತ ಹೇಳ್ಬೋದು. ಇನ್ನು ನಾಲ್ಕನೇದಾಗಿ ವಿಶೇಷ ಕಂದಾಯಗಳು. ಇಲ್ಲಿ ಸರ್ಕಾರವು ಕೈಗೊಂಡ ಕಾಮಗಾರಿಗಳಿಂದ ಸೌಲಭ್ಯಗಳನ್ನು ಪಡೆಯುವ ಕೆಲವೇ ಜನರ ಪಾವತಿಸುವ ಕರವನ್ನು ನಾವೇನಂತೇವು, ವಿಶೇಷ ಕಂದಾಯ ಎಂದು ಕರಿತಿರ್ತೇವೆ. ಎಲ್ಲರೂ ಏನಪ್ಪಾ ಅಂತಂದ್ರೆ ಕಾಮಗಾರಿ ಮೂಲಕ ಒಂದು ಕಂದಾಯ ಕಟ್ಟುವುದಿಲ್ಲ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಕೆಲವೇ ಕೆಲವು ಜನರು ಪಾವತಿ ಮಾಡಿದಂತಹ ಕರಪತ್ರಗಳ ಕಂದಾಯಕ್ಕೆ ನಾವೇಂತೀವ್ರಿ, ವಿಶೇಷ ಕಂದಾಯ ಅಂತಕ್ಕಂಥ ಕರಿತೇವು. ಇದಕ್ಕೆ ಉದಾಹರಣೆಗಳಪ್ಪ ಅಂತಂದ್ರೆ ಈ ಸರ್ಕಾರ ಒಂದು ನೀರಾವರಿ ಯೋಜನೆಯನ್ನು ಕೈಗೊಂಡ್ರೆ ಅದರ ಸಹಹದ್ದಿನಲ್ಲಿರ್ತಕ್ಕಂಥ ಕೃಷಿ ಭೂಮಿಯನ್ನು ಹೊಂದಿರುವಂತಹ ಕೆಲವೇ ವ್ಯಕ್ತಿಗಳಿಗೆ ಅದರಿಂದ ಅನುಕೂಲಗಳು ದೊರೆಯಬಹುದು. ಅವರು ಆ ಪಡೆಯುವ ಆ ವಿಶೇಷ ಪ್ರಯೋಜನಕ್ಕೆ ಪ್ರತಿಯಾಗಿ ಸರ್ಕಾರಕ್ಕೆ ಕಂದಾಯವನ್ನು ಪಾವತಿಸಬೇಕಾಗುತ್ತದೆ. ಈ ಕರವು ಸಾರ್ವತ್ರಿಕವಾಗಿರದೆ ಸೌಲಭ್ಯ ಪಡೆಯುವ ಜನರು ಮಾತ್ರ ಪಾವತಿಸಬೇಕಾಗುವುದರಿಂದ ಇದು ವಿಶೇಷತೆ ಲಕ್ಷಣವಾದಂಥ ಹೊಂದಿರ್ತೈತಿ. ಇಲ್ಲೇನಪ್ಪ ಅಂತಂದ್ರೆ ವಿಶೇಷ ಕಂದಾಯ ಅಂತಕ್ಕಂಥ ನೋಡೋದಾದ್ರೆ ಈ ಒಂದು ಈ ಸರ್ಕಾರವು ಏನೋ ನೀರಾವರಿ ಯೋಜನೆ ಅಂತ ಕೈಗೊಂಡಿರ್ತಲ್ಲ, ಅದರ ಸರಹದ್ದಿನಲ್ಲಿ ಬರ್ತಕ್ಕಂಥ ಕೃಷಿ ಭೂಮಿಗಳೇನಿರ್ತಾವಲ್ಲ ಅವುಗಳು ನೀರಾವರಿಯಲ್ಲಿ ಹೊಂದಿರ್ತಾವ. ಅಲ್ಲಿ ನೀರಾವರಿಗೆ ಏನಪ್ಪ ಅಂತಂದ್ರೆ ಬೆಳೆಗಳು ಚೆನ್ನಾಗಿ ಬಂದಿರೋದಕ್ಕಿಂತ ಆ ಬೆಳೆಗಳನ್ನು ಮಾರಾಟಕ್ಕೆ ಇಟ್ಟರೆ ಅವುಗಳನ್ನೇನಪ್ಪ ಅಂತಂದ್ರೆ ವಿಶೇಷವಾಗಿ ಪ್ರತಿಯಾಗಿ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ಅದರಿಂದ ಅವು ಸ್ವಲ್ಪ ಕಂದಾಯವನ್ನು ಪಾವತಿ ಬೇ ಮಾಡಬೇಕಾಗ್ತದೆ. ಅದರಿಂದ ಅದಕ್ಕೆ ಅದರಿಂದಾಗಿ ಏನಪ್ಪ ಅಂತಂದ್ರೆ ಈ ಸಾರ್ವತ್ರಿಕವಾಗಿ ಸೌಲಭ್ಯ ಪಡ್ತಕ್ಕಂಥ ಜನರು ಮಾತ್ರ ಏನಂದ್ರೆ ಈ ವಿಶೇಷ ಕಂದಾಯದಾರರು ಆದಂಥ ಒಂದು ಲಕ್ಷಣ ಹೊಂದಿರ್ತಾರ. ಇನ್ನು ಐದನೇದಾಗಿ ಫೈನ್ಸ್ ಅಂದ್ರೆ ದಂಡಗಳು. ಸರ್ಕಾರವು ರೂಪಿಸಿದ ನಿಯಮಗಳು ಮತ್ತು ಕಾಯ್ದೆಗಳನ್ನು ಉಲ್ಲಂಘಿಸಿದವರು ಮಾಡಬೇಕಾದ ಪಾವತಿಗೆ ದಂಡ ಅಥವಾ ಜುಲ್ಮಾನೆ ಎಂದು ಕರಿತೇವೆ.
ದಂಡ ಏನಪ್ಪ ಅಂತಂದ್ರೆ ಸರ್ಕಾರ ಏನು ನಿಯಮಗಳು ನಿಯಷ್ಟಗಳು ಇರ್ತಾವಲ್ಲ ಅವುಗಳ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿದ್ರೆ ಈ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಪಾವತಿಯನ್ನು ಮಾಡೋದಕ್ಕೋಸ್ಕರವಾಗಿ ಅದಕ್ಕೆ ಏನಂತೇವೆ ನಾವು ದಂಡ ಅಂತಕ್ಕಂಥ ಕರಿತೇವೆ. ಈ ಕಾನೂನು ಮತ್ತು ಶಿಸ್ತನ್ನು ನಿಷ್ಠುರವಾಗಿ ಕಾಪಾಡುವ ಸಲುವಾಗಿ ದಂಡವನ್ನು ಏನು ಮಾಡ್ತಾ ವಿಧಿಸುವುದು ಇದು ರೂಢಿಯಾಗಿದೆ. ಈ ದಂಡವನ್ನು ನಾವು ವಿಧಿಸದೇ ಇದ್ದರೆ ಏನಪ್ಪ ಅಂತಂದ್ರೆ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು ಮಾಡಿದ್ರು ಸತ ಅವ್ರಿಗೆ ಭಯವಿರುವುದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ದಂಡವನ್ನು ಏನಪ್ಪ ಅಂತಂದ್ರೆ ಈ ಕಾನೂನು ಮತ್ತು ಶಿಸ್ತನ್ನು ನಿಷ್ಠುರವಾಗಿ ಇಟ್ಟುಕೊಂಡು ಈ ಕಾಪಾಡಿಕೊಳ್ಳ ಕೊಳ್ಳುವೋಸ್ಕರವಾಗಿ ಈ ಇದರ ಸಲುವಾಗಿ ಏನು ಮಾಡ್ತಾರೆ ಈ ದಂಡಗಳನ್ನು ವಿಧಿಸುವಂತಹ ಈ ರೂಢಿಯಲ್ಲಿದೆ. ಇನ್ನು ಕೊನೆಯದಾಗಿ ನೋಡೋದಾದ್ರೆ ಸಾರ್ವತ್ರಿಕ ಆಸ್ತಿ ಮತ್ತು ಉದ್ಯಮಗಳಿಂದ ದೊರೆಯುವಂಥ ಆದಾಯ. ಇಲ್ಲಿ ಸರ್ಕಾರಿ ಸ್ವಾಮ್ಯದಲ್ಲಿರುವ ಭೂಮಿ, ಕಟ್ಟಡಗಳು, ಅರಣ್ಯಗಳು, ಗ ಗೇಣಿಗಳು ಮೊದಲಾದ ಆಸ್ತಿಗಳಿಂದ ಸರ್ಕಾರಕ್ಕೆ ಆದಾಯ ದೊರಕ್ತಿರ್ತೈತಿ. ಇವುಗಳೆಲ್ಲರದಿಂದ ಏನಪ್ಪ ಅಂತಂದ್ರೆ ಸರ್ಕಾರ ಆದಾಯಕ್ಕೆ ದೊರೆತೇ ಇರ್ತೈತಿ. ಅದರಂತೆಯೇ ಸಾರ್ವಜನಿಕ ಉದ್ಯಮಗಳಾದ ರೈಲು ಸಾರಿಗೆ, ವಾಯು ಸಾರಿಗೆ, ಜಲ ಸಾರಿಗೆ, ಅಂಚೆ ಮತ್ತು ತಂತಿ ಸಂಪರ್ಕಗಳು, ವಿದ್ಯುತ್ ಶಕ್ತಿ ಸರಬರಾಜು ಮುಂತಾದವುಗಳಿಂದ ಸಿಗುವ ಲಾಭಗಳೇನಪ್ಪ ಅಂತಂದ್ರೆ ಈ ಒಂದು ಸರ್ಕಾರದ ಆದಾಯವಾಗಿರ್ತೈತಿ ಅಂತಕ್ಕಂಥ ಈ ಒಂದು ತೆರಿಗೆತರ ಆದಾಯದಲ್ಲಿ ಬರ್ತಕ್ಕಂಥ ಈ ಒಂದು ಆರು ಪಾಯಿಂಟ್ಗಳಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಮೊದಲನೇ ಪಾಯಿಂಟ್ ಆದಂತಹ ಸಾರ್ವಜನಿಕ ವರಮಾನ ಅಂತಕ್ಕಂಥ ನೋಡಬಹುದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರೋ ಮಾಹಿತಿ. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ತೆರಿಗೆಯ ಸೂತ್ರಗಳ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.